ಹ್ಞೂ
ನನಗೆ ಬಹಳ ಇಷ್ಟವಾದ ವ್ಯಕ್ತಿ ವಿಜಯ್ ಸೇತುಪತಿ.
ಹ್ಞೂ
ಅವರು ಯಾವಾಗಲೂ ಹೀರೋ ಅಂತ ಯಾವ ಪಾತ್ರನೂ ಆಯ್ಕೆ ಮಾಡ್ಕೊಳ್ಳಲ್ಲ ಅವರು.
ಕರೆಕ್ಟ್. ಆರಂಭದಲ್ಲಿ ಬಂದಾಗ ನಿಮ್ಗೆ ಅನಿಸ್ತಾ ನಾನಿಲ್ಲಿ ಗಟ್ಟಿಯಾಗಿ ನಿಲ್ಲಬಹುದು, ನಂಬಿಕೆ ಇತ್ತಾ? ಆ ನಂಬಿಕೆ ಉಳಿಸ್ಕೊಂಡ್ರಾ?
ಅರಳಿ ಮರದಡೆ ತಳಿರೊಡೆದೆರಡಲೆ, ಅದು ಸ್ಪೀಡಾಗಿ ಹೇಳ್ತಾ ಹೇಳ್ತಾ ಏನಾಗುತ್ತೆ, ಟಂಗ್ ಟ್ವಿಸ್ಟಿಂಗ್ ಆಗುತ್ತೆ, ಕುಸ್ಕು ಕುಸ್ಕು ನಗೋದು. ಸೊ ಈ ಥರದ್ದೆಲ್ಲ ಮಾಡಿದ್ರು ನನಗೆ ಬಹಳ ಹಿಂಸೆ ಆಗೋಯ್ತು.
ಎಲ್ಲ ನಟರಿಗೂ ಲೈಫಲ್ಲಿ ಒಂದೊಂದು ಸಿನಿಮಾ ಬಂದಾಗ ಒಂದಿಷ್ಟು ಸಣ್ಣ ಪುಟ್ಟ ಅವಮಾನಗಳು
ತಗಡೂರಿಂದ ಟಗರಗೆ ತಗರ ತಂದ, ಸ್ಪೀಡಲ್ಲಿ ಹೇಳಿ ಅಂತ.
ತರ್ತಂದ
ಸ್ಪೀಡಲ್ಲಿ ಹೇಳಿದ್ರೆ ಏನ್ ಬರುತ್ತೆ ಅಂತ ಗೊತ್ತಾಗಿರುತ್ತೆ ನಿಮ್ಗೆ.
ಗೊತ್ತಾಗಲ್ಲ. ಸಿನಿಮಾ ಮತ್ತು ಬದುಕೇ ಬೇರೆ, ರಿಯಲ್ ಲೈಫೇ ಬೇರೆ. ಸೊ ಸಿನಿಮಾ ಬದುಕೊಂಡು ಸಿನಿಮಾನ ನಂಬ್ಕೊಂಡು ಜೀವನ ನಡೆಸೋದು ತುಂಬ ಕಷ್ಟ ಈಗಿನ ಸಿಚುವೇಷನಲ್ಲಿ. ಸೊ ಆ್ಯಸ್ ಎ ಹೀರೋ ಆಗಿ ನೀವು ಒಂದಿಷ್ಟು ಏರಿಳಿತಗಳು ಕಂಡಾಗ ಎಲ್ಲೋ ಒಂದು ಕಡೆಗೆ ಬದುಕು ಕಟ್ಕೊಳ್ಬೇಕು, ಬೇರೆ ಬದುಕು ಕಟ್ಕೊಳ್ಬೇಕು ಅಂತಂದಾಗ ನೀವು ಬೇರೆ ಇದನ್ನು ಆಯ್ಕೆ ಮಾಡ್ಕೊತ ಹೋಗ್ತೀರಿ. ಅಂದರೆ ಒಂದು ಆ್ಯಡ್ ಏಜೆನ್ಸಿ ತೊಗೊತೀರಾ, ಆ್ಯಡ್ ಶೂಟ್ ಮಾಡ್ತೀರಾ. ಸೊ ಹೆಂಗೆ ಎರಡೂ ಬದುಕನ್ನ ಹೇಗೆ ನೀವು ನಿಭಾಯಿಸ್ತಾ ಹೋಗ್ತೀರಿ ಅಂತ, ಒಂದು ಸಿನಿಮಾ, ಇನ್ನೊಂದು ಈ ಬದುಕು, ಯಾಕಂದರೆ ಎರಡೂ ಕೂಡ ಇಂಪಾರ್ಟೆಂಟ್ ನಿಮಗೆ.
ಗಾಡ್ ಗ್ರೇಸ್ ಅದು ಇದೇ ಹೇಳೋದು ನನ್ನ ಒಬ್ಬೊಬ್ಬ ವ್ಯಕ್ತಿಗಳಿಗೆ ಒಂದೊಂದ್ಸರಿ ಒಂದು ಸಮಯ ಒಂದು ಲಕ್ ಅನ್ನೋದು.
ಹ್ಞೂ
ಆ್ಯಕ್ಚುಲಿ ನಾನು ಮಾಡ್ತಾ ಇರುವ, ನಾನು ಓದಿರೋ ಫೀಲ್ಡ್ ಕೂಡ ಕಲೆಗೆ ಸಂಬಂಧಪಟ್ಟಿದ್ದೆ.
ಓಕೆ.
ಬಿ ಎಫ್ ಎ ಇರ್ಬೋದು, ನಾನು ಎಮ್ ಎಫ್ ಎ ಇರ್ಬೋದು, ಅದು ಅಡ್ವರ್ಟೈಸಿಂಗ್.
ಹ್ಞೂ
ಆ ಅಡ್ವರ್ಟೈಸಿಂಗ್ ಮತ್ತೆ ಸಿನಿಮಾ ಏನು ಬಹಳ ದೂರ ಇಲ್ಲ, ಅದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ.
ದೂರ ಇಲ್ಲ, ಹತ್ತತ್ರ. ಹೌದು.
ಅದರಲ್ಲಿ ಗ್ಯಾರಂಟಿ ದುಡ್ಡು ಬರುತ್ತೆ, ಇದರಲ್ಲಿ ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು.
ಹ್ಞೂ ಇರ್ಬೋದು.
ಅದು ನನಗೆ ಪರ್ಮನೆಂಟ್ ಆಯಿತು.
ಹ್ಞೂ
ನಾನು ಸಾಕಷ್ಟು ಆ್ಯಡ್ ಫಿಲ್ಮ್ಸ್ಗಳು ಮಾಡಿದೆ.
ಹ್ಞೂ ಹ್ಞೂ
ಸೊ ಆ ಆ್ಯಡ್ ಫಿಲ್ಮ್ಸಲ್ಲಿ ನಾನು ಒಳ್ಳೆ ದುಡ್ಡು ಕೂಡ ಮಾಡಿದ್ದೀನಿ, ಅರ್ನ್ ಕೂಡ ಮಾಡಿದ್ದೀನಿ.
ಹ್ಞೂ
ಸೊ ಅದನ್ನು ತಗೊಂಬಂದು ನಾನು ಇಲ್ಲಿ ನನ್ನ ಖರ್ಚು ವೆಚ್ಚ ಅದಕ್ಕೆ ನಾನು ಈ ಸಿನಿಮಾದಲ್ಲಿ ಬಳಸ್ಕೊಳ್ಳೋಕ್ಕೆ ನನಗೆ ಅವಕಾಶ ಆಯಿತು. ಅದು ಕ್ರಿಯೇಟಿವ್ ಫೀಲ್ಡ್.
ಹ್ಞೂ
ಅದು ಒಂದು ಆ್ಯಡನ್ನು ನಾವು ತರ್ಟಿ ಸೆಕೆಂಡ್ಸ್ ಇಲ್ಲ ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ಜನಕ್ಕೆ ನಾವು ತಲುಪಿಸ್ಬೇಕಾದ ಅಗತ್ಯ ಇರುತ್ತೆ ಅಡ್ವರ್ಟೈಸಿಂಗಲ್ಲಿ. ಸೊ ಅದು ಇನ್ನೂ ಕ್ರಿಯೇಟಿವ್.
ಹ್ಞೂ ಹ್ಞೂ
ಸಿನಿಮಾನ ನಾವು ಎರಡು ಗಂಟೆ ತಗೊಂಡ್ರೆ ಅಡ್ವರ್ಟೈಸಿಂಗ್ನ ಅರವತ್ತು ಸೆಕೆಂಡಲ್ಲಿ ನಾವು ಕನ್ವಿನ್ಸ್ ಮಾಡಬೇಕು, ಏನಂತ ಹೇಳಬೇಕು.
ಏನು ಹೇಳಬೇಕನ್ನೋದು ಹೇಳಬೇಕು.
ಅದು ನಾವು ಸ್ಟೋರಿ ಬೋರ್ಡು ಅವಲ್ಲ, ಅದು ನಾನು ಎಂಜಾಯ್ ಮಾಡಿದೆ. ಅದು ಸಿನಿಮಾನೇ, ಇದು ಇನ್ನೊಂದು ರೀತಿಯ ಸಿನಿಮಾ.
ಹ್ಞೂ
ಸೊ ಹಾಗಾಗಿ ಎರಡು ಆ್ಯಡ್ ಫಿಲ್ಮ್ಸು, ಇದು ಫಿಲ್ಮ್ಸು, ಹೊಟ್ಟೆಪಾಡು.
ಮೇನ್ಲಿ ಹೊಟ್ಟೆಪಾಡು ಅಷ್ಟೇ ಅಲ್ವಾ?
ಹೌದು.
ಹ್ಞೂ
ಆಮೇಲೆ ಇನ್ನೊಂದೇನೆಂದರೆ ನಾವು ಖುಷಿ ಪಟ್ಟು ಕೆಲಸ ಮಾಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ಅಡ್ವರ್ಟೈಸಿಂಗು ಅಷ್ಟೇ, ಆಮೇಲೆ ಸಿನಿಮಾನೂ ಅಷ್ಟೇ. ನನಗೆ ಅಡ್ವರ್ಟೈಸಿಂಗಲ್ಲಿ ದುಡ್ಡು ಬರೋದ್ರಿಂದ ಅಥವಾ ನಾನು ಅದರಲ್ಲಿ ಚೆನ್ನಾಗಿ ನಾನು ಬದುಕೊಂಡು ಇರೋದ್ರಿಂದ ನನಗೆ ಸಿನಿಮಾದಲ್ಲಿ ಅವರು ದುಡ್ಡು ಕೊಡಲಿಲ್ಲ, ಅವ್ರು ಇದು ಮಾಡಲಿಲ್ಲ, ಅಥವಾ ಅವರು ನನಗೆ ಸಮಸ್ಯೆ ಆಯಿತು ಅನ್ನೋದು ಅನಿಸ್ತಾನೆ ಇರಲಿಲ್ಲ ಆಯಿತು. ನನಗೆ ಕೊರಗಿರ್ತಾ ಇರೋದು ನನಗೆ ಇನ್ನೂ ನನ್ನ ಡ್ರೀಮ್ ಪಾತ್ರಗಳನ್ನ ನಾನು ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದೇ ಎರಡೋ ಮಾಡಿದ್ದೀನಿ ಅಷ್ಟೇ. ಇಷ್ಟು ಪಿಕ್ಚರಲ್ಲಿ ನನ್ನ ಒಂದು ಮೂವತ್ತು ಮೂವತ್ತೈದು ಕ್ಯಾರೆಕ್ಟರ್ ಆರ್ಟಿಸ್ಟಲ್ಲಿ, ಒಂದು ಏಳೆಂಟು ಹೀರೋದಲ್ಲಿ ನನ್ನ ನನ್ನ ನಿಜವಾದ ನನ್ನ ಕನಸಿನ ಪಾತ್ರ ಇನ್ನೂ ಮಾಡಲಿಲ್ಲ.
ಇನ್ನೂ ಬರಬೇಕು.
ನಾನೇ ಬೇಸಿಕಲಿ I am a writer.
ಹ್ಞೂ
ನಾನು ಸಾಕಷ್ಟು ಕತೆಗಳನ್ನ ಬರೆದಿದ್ದೀನಿ.
ಹ್ಞೂ ಹ್ಞೂ
ಸೊ ಆ ಕತೆಗಳನ್ನ ಇನ್ನೂ ಹೊರಗಡೆ ತರಬೇಕು.
ಹ್ಞೂ ಹ್ಞೂ
ಸೊ ಅದೆಲ್ಲ ಐಡಿಯಾಸ್ ಇದೆ. ನನ್ನ ಇನ್ನೂ ಕನಸಿನ ಪಾತ್ರಗಳು ಇನ್ನೂ ಮಾಡೋಕ್ಕಾಗಲಿಲ್ಲ. ಅದನ್ನು ಪೂರೈಸ್ಕೋಬೇಕನ್ನೋ ನಿಟ್ಟಲ್ಲೇ ನಾನೀಗ ಸಾಕ್ತಾ ಇದ್ದೀನಿ, ಪ್ರಯತ್ನ ನಡೀತಾ ಇದೆ.
ಪ್ರಯತ್ನಗಳು ನಡೀತಾ ಇದೆ. ಓಕೆ, ನಿಮ್ಮ ದೃಷ್ಟಿಯಲ್ಲಿ ಸಿನಿಮಾ ರಂಗದಲ್ಲಿ ಒಬ್ಬ ಹೀರೋ ಆಗಿ ಅಥವಾ ಒಬ್ಬ ಕಲಾವಿದನಾಗಿ ಸಿನಿಮಾದಲ್ಲಿ ಬದುಕು ಕಟ್ಕೊಳ್ಳೋದು ಕಷ್ಟನಾ ಅಥವಾ ಸುಲಭನಾ?
ಅದು ಅಂದರೆ ಅದು ಇದು ಆ್ಯಕ್ಚುಲಿ ತುಂಬ ತೀರಾ ವೈಯಕ್ತಿಕ ಕ್ವಶನ್ ಆಗುತ್ತೆ, ಅವರವರ ಐಡಿಯಾದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ
ಸೊ ಅಂದರೆ ಒಬ್ಬ ಹೀರೋ ಆದ ತಕ್ಷಣ ಅವನು ನಾನು ಹೀರೋ ಅಂತ ಅನ್ಕೋಬಾರ್ದು, ಅವನು ಆ ಸಿನಿಮಾದ ಆ ಪಾತ್ರ ಅನ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವನಿಗೆ ಲಗೇಜ್ಗಳಿರೋದಿಲ್ಲ ಲಗೇಜ್ಗಳಿರೋದಿಲ್ಲ.
ಕರೆಕ್ಟ್. ಹ್ಞೂ
ನಾವು ಯಾವುದೇ ಆಗಲಿ ನಾವು ಅದು ಒಂದು ರಾಜನ್ ಪಾತ್ರ ಮಾಡ್ತೀವಿ ಅಂದರೆ ಆ ಕಿರೀಟನ ಆ ಪಾತ್ರ ಮಾಡುವ ಟೈಮಲ್ಲಿ ಮಾತ್ರ ತಲೆ ಮೇಲೆ ಇಟ್ಕೋಬೇಕು, ಆಮೇಲೆ ಅದನ್ನು ಕಳಚಿಟ್ಬಿಟ್ಟು ಹೋಗಬೇಕು.
ಹ್ಞೂ ಹಾಕೋಬೇಕು, ಆಮೇಲೆ ಕೆಳಗಿಟ್ಕೋಬೇಕು.
ಹಾಗಿದ್ದಾಗ ಅವನಿಗೆ ಏನಾಗುತ್ತೆ, ಅವನು ಫ್ಲೋ ಇದ್ದ ವಾಟರ್ ಥರ, ನೀರು ಥರ ಹರಿದಾಡ್ಬಿಡ್ತಾನೆ. ಅವನಿಗೆ ಯಾವುದು ನಿಮ್ಗೆ ಯಾರು ಹೊಗಳಿದ್ರು ಅಂತ ಏನು ಅನ್ಸಲ್ಲ, ಯಾರು ಬೈದ್ರೂ ಅನ್ಸಲ್ಲ, ಅವನ ಕೆಲಸನ ಅವ್ನು ಮಾಡ್ಕೊಂಡು ಹೋಗ್ತಾನೆ.
ಏನು ಅನ್ಸಲ್ಲ. ಹ್ಞೂ ಹ್ಞೂ
ನನಗೆ ಬಹಳ ಇಷ್ಟವಾದ ವ್ಯಕ್ತಿ ನನಗೆ ತಮಿಳ್ನ ಒಬ್ಬರು ವಿಜಯ್ ಸೇತುಪತಿ.
ಹ್ಞೂ ಹ್ಞೂ ಹಾಂ,
ಸೊ ಅವರು ಯಾವಾಗಲೂ ಹೀರೋ ಅಂತ ಯಾವ ಪಾತ್ರನೂ ಆಯ್ಕೆ ಮಾಡ್ಕೊಳ್ಳಲ್ಲ, ಅವರು ಪಾತ್ರ ಅಂತ ಆಯ್ಕೆ ಮಾಡ್ಕೋತಾರೆ, ಅದರಲ್ಲಿ ಅವರು ಜೀವಿಸ್ತಾರೆ.
ಕರೆಕ್ಟ್.
ಅದು ಹೀರೋಗೆ ಮೀರಿಸಿದ ಪಾತ್ರಗಳಾಗಿರ್ತವೆ.
ಪಾತ್ರ ಆಗಿರುತ್ತೆ. ಹೌದು.
ಸೊ ನಾನು ಆ ನನಗೆ ಆ್ಯಕ್ಚುಲಿ ಆ ನಿಟ್ಟಲ್ಲಿ ನಾನು ಹೋದ್ರು ಅಂಥ ಪಾತ್ರಗಳು ಸಿಗಲಿಲ್ಲ, ಬಟ್ ನನ್ನ ವೇ ಆಫ್ ಥಿಂಕಿಂಗ್ ಆ ಥರ ಇದೆ. ಸೊ ಅದರಿಂದ ನಾನು ಈಸಿ ಆಗಿದ್ದೀನಿ.
ಆರಂಭದಲ್ಲಿ ಬಂದಾಗ ನಿಮ್ಗೆ ಅನಿಸ್ತಾ ನಾನಿಲ್ಲಿ ಗಟ್ಟಿಯಾಗಿ ನಿಲ್ಬೋದು, ನಂಬಿಕೆ ಇತ್ತಾ? ನಂಬಿಕೆ ಉಳಿಸ್ಕೊಂಡ್ರಾ ಅಥವಾ ಸಿನಿಮಾ ರಂಗ ನಿಮಗೆ ಆ ನಂಬಿಕೆ ಕೊಡ್ತಾ ಅಂತ?
ಸರ್ ನಂಬಿಕೆ ಕೊಡಲಿಲ್ಲ ಸರ್, ನಾನೇ ಅದನ್ನ ನಾನೇ ನಂಬ್ತಾ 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 ಆ ನಂಬಿಕೆ ನಿಜ ಆಯಿತು ಸರ್.
ಹ್ಞೂ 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 ಹ್ಞೂ
ಅಂದರೆ ಇವಾಗ ನನಗೆ ಆರಂಭದಲ್ಲಿ ನನ್ನ ತಂದೆನೇ ನನಗೆ ಹೇಳಿದ್ರು, ನಿನ್ಗೆ ಏನಾಗಿದೆ, ನಿನಗೆ ಸಿನಿಮಾ ಹೋಗಿ ಸಿನಿಮಾದಲ್ಲಿ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗತ್ತಾ, ನಮ್ಮಂಥವ್ರಿಗೆ ಆಗಲ್ಲಪ್ಪ ಅದು.
ಹ್ಞೂ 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 ಹ್ಞೂ
ನೀನು ನನ್ನ ತಂದೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಅವರು.
ಹ್ಞೂ
ಸೊ ಅವರು ನನಗೊಮ್ಮೆ ಹೇಳಿದ್ರು, ನೋಡು ನನಗೆ ಎಪ್ಪತ್ತು ಸರ್ಟಿಫಿಕೇಟ್ಸ್ ಬಂದಿದೆ, ನನಗೆ ಡಿಸ್ಟ್ರಿಕ್ಟ್ ಲೆವೆಲ್ ಮೇಲೆ ಹೋಗೋಕ್ಕಾಗಿಲ್ಲ ನನಗೆ.
ಹ್ಞೂ
ಸೊ ನಮಗೆ ಆ ಆ ವ್ಯವಸ್ಥೆಗಳು ಇರೋದಿಲ್ಲ ಇಲ್ಲಿ, ಸೊ ನನ್ಗೆ ಆಗಲಿಲ್ಲ, ನಿನ್ನ ಪ್ರಯತ್ನ ಪಡಬೇಡ ಅಂತ ನಮ್ಮ ಅಪ್ಪ ತುಂಬ ಬುದ್ಧಿ ಹೇಳಿದ್ರು.
ಹ್ಞೂ ಹ್ಞೂ
ಇಲ್ಲ ಪಪ್ಪ, ನಾನು ನಾನು ಸಿನಿಮಾದಲ್ಲಿ ಮುಂದೆ ಹೋಗೇ ಹೋಗ್ತೀನಿ, ಅದು ನೀನು ವೈಯಕ್ತಿಕ, ಆದರೆ ಆ ಸಿನಿಮಾ ಅನ್ನುವ ವಿಚಾರಕ್ಕೆ ನನ್ನ ಹತ್ರ ಒಂದು ರೂಪಾಯಿ ನೀನು ಕೇಳೋಂಗಿಲ್ಲ, ನಿನ್ನ ಆಸೆನ ನೀನು ವೈಯಕ್ತಿಕವಾಗಿ ಈಡೇರಿಸ್ಕೊಳ್ಳೋಕ್ಕಾದ್ರೆ ನಿನಗೆ ಬಿಟ್ಟಿರೋದು, ಅದನ್ನು ಮನೆವರೆಗೆ ತಗೊಂಬರ್ಬಾರ್ದು ಅಂತ ನನಗೆ ಅವ್ರು ಕಡ್ಡಿ ಮುರಿದಂಗೆ ಹೇಳಿದ್ರು.
ಹ್ಞೂ ಕೇಳಂಗಿಲ್ಲ. ಹ್ಞೂ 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 ಹ್ಞೂ
ಇಲ್ಲ ಪಾಪ ನಾನೇನೋ ಸಾಧನೆ ಮಾಡ್ತೀನಿ ಅಂತ. ಆವಾಗಲೇ ಈ ಒಂದು ಪಾಯಿಂಟ್ ಹೇಳ್ತೀನಿ, ಟಿಲ್ ಟುಡೇ ನಾನು ಸ್ಮೋಕ್ ಮಾಡಲ್ಲ, ಡ್ರಿಂಕ್ಸ್ ಮಾಡಲ್ಲ.
ಓ ಹ್ಞೂ ಹ್ಞೂ
ಸೊ ಹಾಗಂತ ಮುಟ್ಟೇ ಇಲ್ಲ ಅಂತಲ್ಲ, ಶೂಟಿಂಗಲ್ಲಿ ಅದರ ಅವಶ್ಯಕತೆ ಬಿದ್ದಾಗ ಮಾಡಿದ್ದೀನಿ, ಪಾತ್ರ ತಕ್ಕಂಗೆ ಮಾಡಿದ್ದೀನಿ.
ಪಾತ್ರಕ್ಕೆ ತಕ್ಕಂಗೆ.
ಯಾರೋ ಒಂದು ನಾಲ್ಕು ಜನರ ಜೊತೆಯಲ್ಲಿ ನಾನು ಕೂತಾಗ ಪಾರ್ಟಿ ಮ್ಯಾನರ್ಸ್ಗೆ ಎದುರುಗಡೆ ಅವ್ರಿಗೆ ಮುಜುಗರ ಆಗಬಾರ್ದು ಅಂತ ಒಂದು ಚೂರು ತಗೊಂಡಿದ್ದಿದೆ. ಬಟ್ ಅದನ್ನ ನಾನು ಹ್ಯಾಬಿಟ್ ಆಗಿ ಮಾಡಲೇ ಇಲ್ಲ, ನಾನು ನಾನು ಡ್ರಿಂಕ್ಸೇ ಮಾಡಲ್ಲ.
ಹ್ಞೂ
ನಾನು ಆ್ಯಕ್ಚುಲಿ ನನಗೆ ಯಾರ್ಯಾರೋ ಗಿಫ್ಟ್ ಕೊಟ್ಟರೆ ನಾನು ತಗೊಂಡೋಗಿ ಯಾರ್ಯಾರೋ ಫ್ರೆಂಡ್ಸ್ ಕೊಡ್ತೀನಿ.
ಮೇಷ್ಟ್ರು ಮಗ ಬೇರೆ ಅಲ್ವಾ, ಹಂಗಾಗಿ ಶಿಸ್ತು.
ಸೊ ಸೊ ಅಂದರೆ ಶಿಸ್ತು ಅಂದರೆ ನನಗೇನಂದ್ರೆ ನನ್ನ ಅಚೀವ್ಮೆಂಟು, ನನ್ನ ಸಾಧನೆಗೆ ಇವೆಲ್ಲ ಸಮಸ್ಯೆ ಆಗ್ಬೋದು.
ಹ್ಞೂ
ಅಂದರೆ ಸಮಸ್ಯೆ ಅಂದರೆ ಬೇರೆ ಏನಲ್ಲ, ಅದಕ್ಕೆ ತಕ್ಕ ಇನ್ಕಮ್ಗಳು ಬೇಕಾಗುತ್ತೆ, ಅದಕ್ಕೆ ತಕ್ಕಾಗ ನಾವು ಹಣ ಹೊಂದಿಸ್ಕೋಬೇಕಾಗತ್ತೆ.
ಹ್ಞೂ ಕರೆಕ್ಟ್. ಹ್ಞೂ
ಸೊ ಈ ಇವೆಲ್ಲ ಏನಂದ್ರೆ ಈ ದುಡ್ಡುಗಳು ಬಂದರೆ ನಾನು ಸಿನಿಮಾಗೆ ಸಂಬಂಧಪಟ್ಟಿದ್ದಕ್ಕೆ ಏನು ಬೇಕೋ ಅದನ್ನು ನೂರಲ್ಲ ಇನ್ನೂರು ರೂಪಾಯಿ ಅಥವಾ ಐನೂರಲ್ಲ ಸಾವಿರ ರೂಪಾಯಿ, ಸಾವಿರಲ್ಲ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ.
ಕರೆಕ್ಟ್.
ಅನಗತ್ಯವಾಗಿ ನಾನು ಹತ್ತು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ನೂರು ಸರಿ ಯೋಚನೆ ಮಾಡ್ತೀನಿ.
ಹ್ಞೂ ಹ್ಞೂ ಆ, ಎಲ್ಲ ನಟರಿಗೂ ಲೈಫಲ್ಲಿ ಒಂದೊಂದು ಸಿನಿಮಾ ಬಂದಾಗ ಒಂದಿಷ್ಟು ಸಣ್ಣ ಪುಟ್ಟ ಅವಮಾನಗಳು, ನೋವುಗಳು ಸಹಜ. ಸೊ ನಿಮ್ಮ ಲೈಫಲ್ಲೂ ಆಗಿದ್ದು?
ತುಂಬ ಆಗಿದೆ ಸರ್, ತುಂಬ ಆಗಿದೆ.
<laughs>
ಅದು ನಾನು ತುಂಬ ತಮಾಷೆಯಾಗಿ ತಗೊಂಡಿದ್ದೀನಿ.
ಹ್ಞೂ
ಸೊ ಅದು ನಾನು ಅಂದರೆ ಈಗ ನಾವೇನಂದರೆ ಬಹಳ ಕಷ್ಟ ಆಗುತ್ತೆ.
ಹ್ಞೂ
ಇದೊಂದು ನಿಮಗೆ ಇನ್ಸಿಡೆಂಟ್ ಹೇಳಬೇಕು, ಒಂದು ತಮಾಷೆ ಇನ್ಸಿಡೆಂಟ್ ಕೂಡ.
ಹೇಳಿ, ಖಂಡಿತ.
ನಾನಿನ್ನೂ ಹೀರೋ ಆಗಿರಲಿಲ್ಲ, ಪಾಪ ಅವ್ರ ಹೆಸರುಗಳು ಬೇಡ.
ಓಕೆ. ಹ್ಞೂ ಹ್ಞೂ
ಸೊ ನಾನು ಹೇಳಿದೆ, ಅವರೊಬ್ಬರು ದೊಡ್ಡ ಡೈಲಾಗ್ ರೈಟ್ರು, ಅಣ್ಣ ನೀವು ಡೈಲಾಗ್ ಬರೀತೀರಲ್ಲ, ನನಗೊಂದು ಪಾತ್ರ ಕೊಡಿಸಿ ಅಂತ ಕೇಳಿದೆ.
ಹ್ಞೂ
ಆಯ್ತು ಹೋಗು ಆಡಿಷನ್ ಕೊಡು ಅಂದರು.
ಹ್ಞೂ
ಆವಾಗೆಲ್ಲ ಹೇಗಿತ್ತು ಅಂದರೆ, ಅಲ್ಲಿ ಹೋಗಿ ಅಲ್ಲಿ ಅಸೋಸಿಯೇಟು ಡೈರೆಕ್ಟರ್ ಮುಂದೆ ನಾವು ಹೋಗ್ಬಿಟ್ಟು ಹಿಂಗೆ ಕೈ ಕಟ್ಟಿ ನಿಂತ್ಕೊಂಡು ಅವರಿಗೆ ಒಂದು ಆಡಿಷನ್ ಕೊಟ್ಟು, ಸೊ ಅದು ನಮ್ಗೆ ತೊಂದರೆ ಇಲ್ಲ.
ಕೈ ಕಟ್ಕೊಂಡು
ಒಬ್ಬ ಡೈರೆಕ್ಟರ್ ಅಂದರೆ is is like ಅವ್ನು ನಮ್ಮ ನಮ್ಮ ನಮಗೆ ಪಾತ್ರ ಕೊಡೋರು, ನಮ್ಮನ್ನು ಬೆಳೆಸುವವರು, ಅವ್ರ ಮುಂದೆ ಕೈ ಕಟ್ಟಿ ನಿಲ್ಲೋದಲ್ಲ, ಹೆಂಗೆ ಇದು ಮಾಡ್ತೀವಿ.
ಭವಿಷ್ಯತ್ತಿದ್ದವರು. ಹೌದು ಹೌದು ಹೌದು.
ಅವರು ಡೈಲಾಗ್ಸ್ ಎಲ್ಲ ಕೊಡ್ತಾರೆ. ಅದರಲ್ಲಿ ಒಬ್ಬ ಅಸೋಸಿಯೇಟು ಒಂದು ಡೈಲಾಗ್ ಕೊಡ್ತಾನೆ, ಅರಳಿ ಮರದಡೆ ತಳಿರೊಡೆದೆರಡಲೆ ಅಂತ
ಹ್ಞೂ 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 ಫಸ್ಟ್ ಹೇಳಬೇಕು ಡೈಲಾಗ್.
ಹೇಳ್ತಾನೆ. ಹೇಳ್ಬಿಟ್ಟು ನಾನು ಇದು ಟಂಗ್ ಟ್ವಿಸ್ಟರ್, ಅರಳಿ ಮರದಡೆ ತಳಿರೊಡೆದೆರಡಲೆ ಅಂದಾಗ ಅದು ಸ್ಪೀಡಾಗಿ ಹೇಳಿ ಎರಡು, ಅರಳಿ ಮರದೊಡೆ ತಳಿರೊಡೆದೆರಡಲೆ, ಅದು ಸ್ಪೀಡಾಗಿ ಹೇಳ್ತಾ ಹೇಳ್ತಾ ಏನಾಗುತ್ತೆ, ಟಂಗ್ ಟ್ವಿಸ್ಟಿಗೆ ಆಗುತ್ತೆ, ಕುಸ್ಕು ಕುಸ್ಕು ನಗೋದು. ನನಗೆ ಬಹಳ ಹಿಂಸೆ ಅನಿಸ್ತು.
ಹಿಂಸೆ ಆಗೋದು. ಹ್ಞೂ
ಆಮೇಲೆ ತಗಡೂರಿಂದ ಟಗರಗೆ ತಗರ ತಂದ ಅಂತ, ತಗಡೂರಿಂದ ಟಗರಗೆ ತಗರ ತಂದ, ಸ್ಪೀಡಲ್ಲಿ ಹೇಳಿ ಅಂತ.
ಹ್ಞೂ ತರ್ತಂದು
ಸ್ಪೀಡಲ್ಲಿ ಹೇಳಿದ್ರೆ ಏನ್ ಬರುತ್ತೆ ಅಂತ ಗೊತ್ತಾಗಿರುತ್ತೆ ನಿಮ್ಗೆ, ತಗಡೂರಿಂದ ಟಗರಗೆ ತಗರ ತಂದ ಅಂತ.
ಗೊತ್ತಾಗಲ್ಲ. ಹಾಂ. ಹ್ಞೂ
ಸೊ ಈ ಥರದ್ದೆಲ್ಲ ಮಾಡಿದ್ರು, ನನಗೆ ಬಹಳ ಹಿಂಸೆ ಆಗೋಯ್ತು.
ಹ್ಞೂ ಹ್ಞೂ
ಬಟ್ ಆದ್ರೆ ನಾನು ಅಲ್ಲಿ ಬಂದಿರೋದು ಆಡಿಷನ್ಗೆ.
ಹ್ಞೂ
ಆಡಿಷನ್ ಕೊಟ್ಟೆ. ಆಮೇಲೆ ಇವರು ನನ್ನ ಕ ಕರೆದವ್ರಿಗೆ ಸೈಡಲ್ಲಿ ಹೋಗಿ ಫೋನ್ ಮಾಡಿದೆ, ಅಣ್ಣ ಏನಣ್ಣ ಇವರು ಈ ಥರ ಎಲ್ಲ ಮಾಡಿಸ್ತವ್ರೆ ಅಂತ.
ಹ್ಞೂ
ಮಾಡು ಮಾಡು ಏನೋ ಒಂದು ಪಾತ್ರ ಕೊಡ್ತಾರೆ. ಬಟ್ ನಂಗೆ ಭಾಳ ದುಃಖ ಆಗಿದ್ದು ಆ ಸಿನಿಮಾದಲ್ಲಿ ನನಗೆ ಪಾತ್ರ ಸಿಗೋದಿಲ್ಲ. ಸೊ ಅಂದರೆ ಈ ಥರದ್ದೆಲ್ಲ ಸಾಕಷ್ಟು ಇನ್ಸಲ್ಟ್ಗಳು, ಆಮೇಲೆ ಸಣ್ಣ ಮಟ್ಟದಲ್ಲಿ ಅವರು ನನಗೆ ಅವಮಾನಗಳು ಮಾಡಿದ್ದಾರೆ, ಅದನ್ನು ನಾನು ಫೀಲ್ ಮಾಡಿಲ್ಲ, ಅದನ್ನ ಎಂಜಾಯ್ ಮಾಡಿಕೊಂಡು ಪಾಠ ಪಾಠ.
ಹಾಗೆ ಫೀಲ್ ಮಾಡೋದು ಒಂದು ಪಾಠ. ಹ್ಞೂ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.